श्रूयतां श्रूयतां श्रीगुरुगीता, श्रूयतां श्रूयतां सद्गुरुगीता।
ಶ್ರೀ ಗಣೇಶಾಯ ದೇವಾಯ ಗೌರಿ ಶಿವಸುತಾಯ ತೇ ಗಂಭೀಜಮಂತ್ರತುಷ್ಟಾಯ ಗಣಾಧಿಪತಯೇ ನಮಃ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾಂ ಬುದ್ಧಿಂ ಚ ದೇಹಿ ಮೇ. ಗುರುರ್ಬ್ರಹ್ಮಾ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ದತ್ತ ಬಿನಾ ಹರ್ ಪಲ್ ಜೀವನ ಸುನಾ,
दत्त बिना हर पल
ಜೀವನ್ ಸುನಾ,
दत्त बिना हर पल जीवन सुना।
ದತ್ತ ಬಿನ ಹರ್ ಪಲ್ ಜೀವನ್ ಸುನಾ,
दत्त बिना हर पल
ಜೀವನ್ ಸುನಾ. ದತ್ತ ಸೇವನ್ ಕರ್ ಸಿಖೋ ಜನ, ದತ್ತ ಸೇವನ್ ಕರ್ ಸಿಖೋ ಜಿನ, ದತ್ತ ಸೇವನ್ ಕರ್ ಸಿಖೋ ಜಿನ,
दत्त सेवन कर
ಸಿಖೋ ಜಿನ. ದತ್ತ ಬಿನ ಹರ್ ಪಲ್ ಜೀವನ್ ಸುನಾ,
दत्त बिन हर पल जीवन सुना।
दत्त ही जग का है आधार,
दत्त ही जग का है आधार,
दत्त ही जग का है आधार,
दत्त ही जग का है आधार।
दत्त बिन जीवन है निस्सार, जीवन है निस्सार, दत्त बिन जीवन है निस्सार,
दत्त बिन है दत्त बिन जीवन है निसार।
Datta की करुणा है अपार, datta की करुणा है अपार,
है
datta की करुणा
है अपार। Datta ही संपूर्ण अवतार,
datta है संपूर्णावतार, datta है संपूर्णावतार,
संपूर्ण अवतार। datta है संपूर्ण अवतार, datta है संपूर्ण अवतार।
है संपूर्णावतार। datta बिना हर पल जीवन सुना, datta सेवन पल जीवन सुना, datta seven कर सीखो जीना,
हर पल जीवन जीवन सुना,
datta seven कर
सीखो जीना। datta की कृपा से लूले चले, datta की कृपा से लूले चले।
datta की कृपा से लूले चले,
मुख बने वा
मूक बने वाचा,
मुख बने वा वाचाल।
मूक बने वाचाल।
सच्चिदानंद datta चरण कमल है, नंद datta
सच्चिदानंद चरण कमल है,
सच्चिदानंद datta चरण कमल है।
सच्चिदानंद datta चरण कमल है।
पाप ताप की डाल, पाप ताप की डाल,
बिन
जीवन सुना,
हर पल जीवन सुना,
datta बिन हर पल जीवन सुना, datta seven कर सीखो जीना,
सीखो
जीना सीखो जीना।
datta seven कर सीखो जीना, datta seven कर सीखो जीना।
datta seven कर सीखो। गुरुनिंदा परं दृष्ट्वा धावयेदथ वारयेत्, स्थानं वा तत्परित्याज्य जिह्वच्छेदो क्षमा यदि।
गुरुनिंदा परम स्थानं वा तत्परित्याज्य।
ಯಾರಾದರೂ ಗುರುನಿಂದೆ ಮಾಡ್ತಾ ಇದ್ದರೆ ಅವರನ್ನು ದೂರ ಇಡಬೇಕು. ಆವತ್ತಿನಿಂದ ಅವರ ಸ್ನೇಹವನ್ನು ಮಾಡಬಾರ್ದು, ಜಾಗೃತಿಯಾಗಿರಬೇಕು. ಪ್ರಾರಂಭ ಆಗುತ್ತೆ, ಪ್ರಾರಂಭ ಮಾಡ್ತಾ ಇದ್ದಾರೆ ಅನ್ನುವಾಗಲೇ ದೂರ ಇಡಬೇಕು. ಅಥವಾ ಅವರನ್ನು ಬಲವಂತವಾಗಲಾರು ತಳ್ಳಬೇಕು ಅಂತೆ ದೂರ. ಅಥವಾ ಹಾಗಾಗಲಿಲ್ಲ ಅಂದರೆ ಆ ಜಾಗವನ್ನು ಬಿಟ್ಟು ಹೊರಕ್ಕೆ ಹೋಗಬೇಕು. ಹಾಗೆ ಮಾಡದೆ ಅದನ್ನು ಏನಾದ್ರು ಕೇಳಿಕೊಂಡು ಸಹಿಸುತ್ತಾ ಸುಮ್ಮನೆ ಇರುವುದು ಮಹಾಪಾಪ ಅಂತ ಹೇಳಿದ್ರು ಇಲ್ಲಿ. ಅಪ್ರಿಯಸ್ಯ ಚ
ಅಪ್ರಿಯಸ್ಯ ಚ ಹಾಸ್ಯಸ್ಯ ನಾವಕಾಶೋ ಗುರೋಃ ಪುರಃ ನ ನಿಯೋಗಪರಂ ಬ್ರೂಯಾತ್ ಗುರೋರಾಜ್ಞಾಂ ವಿಭಾವಯೇತ್.
ನಾವಕಾಶೋ ಗುರೋರಾಜ್ಞಾಂ ವಿಭಾವಯೇತ್.
ಅಪ್ರಿಯಸ್ಯ ಚ ಹಾಸ್ಯಸ್ಯ ನಾವಕಾಶೋ ಗುರೋಃ ಪುರಃ ನ ನಿಯೋಗಪರಂ ಬ್ರೂಯಾತ್ ಗುರೋರಾಜ್ಞಾಂ ವಿಭಾವಯೇತ್.
ಗುರುವಿನ ಸಮಕ್ಷಮದಲ್ಲಿ ಅವನಿಗೆ ಇಷ್ಟದೇ ಇಲ್ಲದೆ ಇರತಕ್ಕಂಥ ಹಾಸ್ಯವನ್ನು ಮಾಡಬಾರ್ದು ಮತ್ತು ಹೇಳಿದ ಕೆಲಸವನ್ನು ಮೀರಿ ಅಧಿಕವಾಗಿರ್ತಕ್ಕಂಥ ಪ್ರಸಂಗತನ ಮಾಡಬಾರ್ದು. ಹೆಚ್ಚಾಗಿ ಹೆಚ್ಚಿಗೆ ಮಾಡಿಬಿಟ್ರೆ ಗುರುಗಳು ಇನ್ನೂ ಸಂತೋಷ ಪಡ್ತಾರೆ ಅಂತ ಹೆಚ್ಚೆಚ್ಚಿಗೆ ಮಾಡಿ, ಅಂದರೆ ಅಧಿಕ ಪ್ರಸಂಗತನ. ಇದು ಹಂಗಲ್ಲ, ಹಿಂಗೆ ಮಾಡೋಣ ಅಂತ ಹೇಳಬಾರ್ದು. ಗುರುವಿನ ಆಜ್ಞೆಗಾಗಿ ಎದುರು ನೋಡ್ತಾ ಇರಬೇಕು, ಅದನ್ನು ಗೌರವ ಆದರಗಳಿಂದ ಪಾಲಿಸಬೇಕು ಅನ್ನೋದನ್ನು ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕು. ಗುರುವಿನ ಹತ್ತಿರ ನಾವು ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದನ್ನು ಇಷ್ಟು ದಿನ ತಿಳ್ಕೊಂಡಾಯಿತು. ಆ ರೀತಿ ನಡ್ಕೊಳ್ಳುವುದು ಎಷ್ಟು ಮುಖ್ಯ ಅಂತಕ್ಕಂಥದ್ದನ್ನು ವಿವರಣೆಯನ್ನು ನಮಗೆ ಆ ವಿವರಣೆಗಳಿಂದ ಗೊತ್ತಾಗ್ತಾ ಇದೆ. ಈ ನಿಯಮಗಳನ್ನು ನಾವು ಆಧಾರವಾಗಿಟ್ಟುಕೊಂಡು ನಾವು ಪಾಲಿಸಬೇಕಾಗಿರ್ತಕ್ಕಂಥ ಉಳಿದ ನಿಯಮಗಳನ್ನು ನಾವೇ ಊಹಿಸ್ಕೊಳ್ಬೇಕು. ಗುರುವು ಬೇಕು ಅಂತಲೇ ತಪ್ಪು ಮಾಡ್ತಾನೆ ಅಥವಾ ತಪ್ಪು ಮಾಡ್ತಿರುವ ಹಾಗೆ ಕಾಣಿಸ್ಕೊಳ್ತಾನೆ ಇರ್ತಾನೆ. ಅದನ್ನು ನೀನು ತಿದ್ದು ಪ್ರಯತ್ನ ನೀನು ಮಾಡೋಕ್ಕೆ ಹೋಗಬಾರ್ದು. ಬೇಕಂತಕ್ಕೆ ತಪ್ಪು ಮಾಡ್ದಂಗೆ ಅನುಮಾನ ಬರುವಂಗೆ ನಡೆಸ್ ನಡೀತಾನೆ ಬೇಕು ಬೇಕಂತಕ್ಕೆ. ಯಾಕೆಂದರೆ ನಿನಗೆ ಸಮಸ್ ಸಂದೇಹ ಬರಲಿ ಹಾಗೆ ಅಂತ ಬಂದ ಕೂಡಲೇ ಶಿಷ್ಯನನ್ನು ದೂರ ಮಾಡಬೇಕು ಅಂತ. ಅವರು ಯಾವತ್ತಿದ್ದರೂ ಕೂಡ ಕ್ಲಾಸ್ ರೂಮಲ್ಲಿರೋ ಶಿಷ್ಯರನ್ನು ಕಮ್ಮಿ ಮಾಡೋಕ್ಕೆ ಪ್ರಯತ್ನ ಪಡ್ತಿರ್ತಾರೆ, ಹೆಚ್ಚಿಸ್ಕೊಳ್ಳೋದೇ ಇಲ್ಲ.
ಆದರೆ ಉಲ್ಲಂಘಿಸಿದ ಗುರುಗಳೇ ಒಪ್ಪಿಗೆ ಕೊಟ್ಟಿದ್ದಾರೆ ಅಂದ್ಕೊಂಡು ಗುರು ಆಜ್ಞೆ ಇಲ್ಲದೆ ಮತ್ತೆ ಯಾವತ್ತೂ ನೀ ನೀನಾಗೆ ಆ ರೀತಿ ಉಲ್ಲಂಘಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ನೀನು ದೋಷಿ ಆಗ್ತೀಯ, ಪಾಪಿಷ್ಠನಾಗ್ತೀಯ, ಅವರ ಹೃದಯದಿಂದ ದೂರ ಆಗ್ತೀಯ. ಅದರಿಂದ ಗುರುವಿನ ಭಾವವನ್ನು ಮೀರಿ ಮಾತನಾಡಬಾರ್ದು. ಅವರ ಭಾವನೆ ಏನಿದೆಯೋ ಅದರ ಪ್ರಕಾರ ನಡ್ಕೊಂಡು ಹೋಗಬೇಕು. ಕೆಲಸ ಆಗಲಿ ಆಗದೆ ಹೋಗಲಿ, ಮೀರಿ ಮಾತಾಡಬಾರ್ದು. ಒಬ್ಬ ಗುರುವಿನ ಮುಂದೆ ಮತ್ತೊಬ್ಬ ಗುರುವನ್ನು ಹೊಗಳಬಾರ್ದು. ಮಾತು ಮಾತು ಕೂಡ ನಾವೇನು ಮಾಡ್ತೀವಿ, ಇನ್ನೊಬ್ಬರ ಮಹತ್ತನ್ನು ಹೇಳ್ತಾ ಇರ್ತೀವಿ, ಅವ್ರು ಹಾಗೆ ಇವ್ರು ಹಿಂಗೆ ಅಂತನ್ಬಿಟ್ಟು. ಅದು ಮಹಾ ಅಪರಾಧ. ಅದು ಆತನೇ ನಿರ್ದಿಷ್ಟವಾಗಿ ಹೇಳಿದಾಗ ಬಿಟ್ಟು ಬೇರೆ ಯಾವುದೇ ಸಂದರ್ಭಗಳಲ್ಲೂ ಕೂಡ ಬಂದರೂ ಅವನಿಗೆ ಬೆನ್ನು ಮಾತ್ರ ತೋರಿಸಲೇಬಾರ್ದು. ಮುಂದೆ ನಡೆಯುವಾಗಲಿ ಅಥವಾ ಹಿಂದೆ ಹೋಗುವಾಗ ಜಾಗ್ರತೆಯಾಗಿರಬೇಕು. ಅವನಾಗಿ ಹೇಳಿದಾಗ ಮಾತ್ರ ಬೆನ್ನು ತೋರಿಸ್ಬೇಕು. ಈ ನಿಯಮಗಳನ್ನು ಯಾರ್ಯಾರು ಪಾಲಿಸ್ತಾ ಇದ್ದಾರೋ ಗುರು ಹೃದಯವನ್ನು ಅವರು ಖಂಡಿತ ಸೋರಿಗೊಳ್ತಾ ಇದ್ದಾರೆ. ಗುರುಕೃಪೆ ಅವರ ಮೇಲೆ ಅಪ್ರಯತ್ನವಾಗಿ ಹರಿತಾ ಇದೆ. ಗುರುವಿನ ಉಪಾಸನೆ ಬರ್ತಕ್ಕಂಥ ಫಲಗಳನ್ನು ಮುಂದೆ ನಾವು ಹೇಳಿ ಇಲ್ಲಿ ತಿಳಿ ತಿಳಿ ತಿಳಿಸ್ತಿದ್ದಾರೆ ಪರಶಿವನು.
ಮುನಿಭ್ಯಃ ಪನ್ನಗೇಭ್ಯಶ್ಚ ಸುರೇಭ್ಯಶ್ಚಾಪತೋऽಪಿ ವಾ ಕಾಲಮೃತ್ಯುಭಯಾದ್ವಾಪಿ ಗುರುರಕ್ಷತಿ ಪಾರ್ವತಿ. ಮುನಿಭ್ಯಃ ಪನ್ನಗೇಭ್ಯಶ್ಚ ಸುರೇಭ್ಯಶ್ಚಾಪತೋऽಪಿ ವಾ ಕಾಲಮೃತ್ಯುಭಯಾದ್ವಾಪಿ ಗುರುರಕ್ಷತಿ ಪಾರ್ವತಿ.
ಕಾಲಮೃತ್ಯು ಭಯಾದ್ವಾಪಿ ಗುರು ರಕ್ಷತಿ ಪಾರ್ವತಿ. ಅಮ್ಮ ಪಾರ್ವತಿ, ಹಾವುಗಳೇ ಮುಂತಾದ ವಿಷಜಂತುಗಳಿಂದಲೂ ಋಷಿಗಳು ದೇವತೆಗಳು ಮುಂತಾದ ಶಾಪಗಳಿಂದಲೂ ಕೂಡ ಕಾಲಮೃತ್ಯು ಭಯದಿಂದಲೂ ಸಹ ಗುರುವು ಶಿಷ್ಯರನ್ನು ರಕ್ಷಣೆ ಮಾಡ್ತಾ ಇರ್ತಾನಂತೆ. ಕಾಲಮೃತ್ಯು ಭಯ ಅನ್ನೋದು ತುಂಬ ಕಷ್ಟಕರವಾದಂಥದ್ದು. ಅದು ಅಕಾಲವಾಗಿ ಈ ದಿಕ್ಕು ದಿಕ್ಕುಗೆಟ್ಟ ಮರಣ ಅಂತ ಹೇಳ್ತಾರೆ. ಅದು ಅದರಿಂದಲೂ ಕೂಡ ರಕ್ಷಣೆ ಮಾಡ್ತಕ್ಕಂಥವನು ಗುರು ಒಬ್ಬನೇ ಅಂತ ಹೇಳ್ತಾನೆ. ಮುಂದೆ ನಿತ್ಯಂ ಬ್ರಹ್ಮ ನಿರಾಕಾರಂ ಏನ
ನಿತ್ಯಂ ಬ್ರಹ್ಮ ನಿರಾಕಾರಂ ಯೇನ ಪ್ರಾಪ್ತಂ ಸ ವೈ ಗುರುಃ ಸಶಿಷ್ಯಂ ಪ್ರಾಪಯೇತ್ ಪ್ರಾಪ್ಯಂ ದೀಪೋ ದೀಪಾಂತರಂ ಯಥಾ.
ಸಶಿಷ್ಯ
ನಿತ್ಯಂ ಬ್ರಹ್ಮ ನಿರಾಕಾರಂ ಯೇನ ಪ್ರಾಪ್ತಂ ಸ ವೈ ಗುರುಃ ಸಶಿಷ್ಯಂ ಪ್ರಾಪಯೇತ್ ಪ್ರಾಪ್ಯಂ ದೀಪೋ ದೀಪಾಂತರಂ ಯಥಾ.
ನಿತ್ಯಂ ಏನ ಸ ವೈ ಸಶಿಷ್ಯಂ ಪ್ರಾಪಯೇ ದೀಪೋ ದೀಪಾಂತರಂ ಯಥಾ.
ನಿತ್ಯವೂ ನಿರಾಕಾರವೂ ಆದ ಆ ಬ್ರಹ್ಮವಸ್ತುವನ್ನು ಹೊಂದಿದವನು ಸದ್ಗುರುವು. ನಿತ್ಯವೂ ಆನಂದವಾಗೇ ಇರುವಂಥದ್ದು. ಅಂಥ ಬ್ರಹ್ಮವಸ್ತುವನ್ನು ಯಾರು ಪಡೆದಿದ್ದಾರೆ ಅಂದರೆ ಗುರು ಮಾತ್ರ ಪಡೆದಿದ್ದಾರೆ. ಒಂದು ದೀಪವು ಮತ್ತೊಂದು ದೀಪವನ್ನು ಬೆಳಗಿಸ್ತಕ್ಕಂಥ ಹಾಗೆ ಅವನು ತನ್ನ ಶಿಷ್ಯರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಅನುಗ್ರಹ ಮಾಡ್ತಾನೇ ಇದ್ದಾನೆ, ಆವಾಗ ಆವಾಗ ಗೊತ್ತಾಗೋದೇ ಇಲ್ಲ. ಹೀಗೆ ಗುರುವು ತಾನು ಅನುಭವಿಸಿದ್ದನ್ನು ಶಿಷ್ಯನು ಅನುಭವಿಸ್ಬೇಕಂತಕ್ಕಂಥ ಜ್ಞಾನಿ ಆಗಬೇಕು ಅಂತ ಬಯಸ್ತಾನೆ. ಉಪದೇಶಗಳನ್ನು ಮಾಡ್ತಾನೆ, ಬಗೆ ಬಗೆಯಾದ ಪರೀಕ್ಷೆಗಳನ್ನು ಮಾಡ್ತಾನೆ, ಬಗೆ ಬಗೆಯಾಗುವಂತಹ ನೋವುಗಳನ್ನು ಕೂಡ ಕೊಡ್ತಾನೆ, ಬಗೆ ಬಗೆಯಾಗಿರ್ತಕ್ಕಂಥ ಸುಖ ಸಂಪತ್ತುಗಳನ್ನು ಕೊಡ್ತಾನೆ, ಅದರಿಂದಲೂ ಪರೀಕ್ಷೆ ಮಾಡ್ತಾನೆ, ಬಗೆ ಬಗೆಯಾಗಿರುವಂಥ ಉಪದೇಶಗಳನ್ನು ಕೊಡ್ತಾನೆ. ಅದರಿಂದಲೂ ಯಾವಾಗ ಅವನಿಗೆ ಅರ್ಥ ಆಗದೇ ಇದ್ದಾಗ ನಿಜವಾದ ಶಿಷ್ಯನಿಗೆ ತನ್ನ ಆನಂದವನ್ನೇ ಕೊಟ್ಬಿಡ್ತಾನಂತೆ. ಕೊನೆಗೆ ಎಂತಹ ರಹಸ್ಯ ವಿಚಾರವನ್ನು ಕೂಡ ಮುಚ್ಚಿಡೋದಕ್ಕೆ ಅವನು ಬಯಸುವುದೇ ಇಲ್ಲ ಶಿಷ್ಯನ ಹತ್ರ, ಅಷ್ಟರ ಮಟ್ಟಕ್ಕೆ ಇರ್ತಾನಂತೆ. ಅಂದರೆ ಲೌಕಿಕ ರಹಸ್ಯಗಳಲ್ಲ, ಆತ್ಮರಹಸ್ಯ ಅಂತ, ಆಧ್ಯಾತ್ಮ ರಹಸ್ಯ, ಬ್ರಹ್ಮವಿದ್ಯೆ ಅಂತ ಹೇಳ್ತಾರೆ. ರಹಸ್ಯಗಳನ್ನು ಮುಚ್ಚಿಡಲ್ಲ ಅಂದರೆ ಯಾವುದೋ ಬೇರೆ ಸೀಕ್ರೆಟ್ಗಳಲ್ಲ, ಅದಲ್ಲ, ಬ್ರಹ್ಮವಿದ್ಯಾ ಅದೇ ರಹಸ್ಯ. ಅಂದರೆ ಬ್ರಹ್ಮತತ್ವವನ್ನು, ಪರಮಾತ್ಮನ ತತ್ವವನ್ನು ಅದು ರಹಸ್ಯ ಅಂತ ನಾವು ಆವತ್ತು ಹಾಗೆ ಹೇಳ್ಕೊಂಡಾಗೆ ಆ ರಹಸ್ಯವನ್ನು ಕೂಡ ಯಾವ ರೀತಿಯಲ್ಲೂ ಮುಚ್ಚಿಡುವುದೇ ಇಲ್ಲವಂತೆ. ಈ ರೀತಿ ಹಲವು ಸಿದ್ಧಿಗಳನ್ನು ಈ ಮುಂದೆ ಹೇಳಿದ್ದಾರೆ. ಅವುಗಳಲ್ಲಿ ನಾವು ಯಾವ ಸಿದ್ಧಿಯನ್ನು ಕೋರಬೇಕು ಅಂತಕ್ಕಂಥದ್ದು. ನಮಗವನು ಸ್ವಾಮಿ ಏನನ್ನು ನಮಗೆ ಕೊಡ್ತಾ ಇದ್ದಾನೆ, ಈ ಪ್ರಶ್ನೆಗಳು ನಮ್ಮ ಮನಸ್ಸಿನೊಳಗೆ ಆಗಾಗ ಬರ್ತಕ್ಕಂಥದ್ದು ಒಂದು ಸಹಜ. ಈ ರೀತಿ ಆಲೋಚನೆಗಳು ಅನಗತ್ಯ. ನಿಜವಾಗಿಯೂ ಕೂಡ ಯಾವುದನ್ನು ಕೋರಬೇಕು ಅನ್ನೋದನ್ನು ನಮಗೆ ಗೊತ್ತೇ ಇಲ್ಲ. ಹೇ ಪ್ರಭು, ನಮಗೆ ಯಾವುದು ಅವಶ್ಯಕತೆ ಅದನ್ನೇ ಕೊಡು ಅಂತ ಹೇಳ್ತಕ್ಕಂಥದ್ದು ತುಂಬ ಸೂಕ್ತವಾಗಿರ್ತಕ್ಕಂಥದ್ದು. ಅಥವಾ ಬರ್ತಕ್ಕಂಥ ಕಷ್ಟಗಳನ್ನು ತಡೆದುಕೊಳ್ತಕ್ಕಂಥ ಧೈರ್ಯದಿಂದ ಎದುರಿಸ್ತಕ್ಕಂತಹ ಶಕ್ತಿಯನ್ನು ಕೊಡು ಪ್ರಭು ಅಂತ ಬೇಡ್ಕೋಬೇಕಂತ. ಆಗಾಗ ಮುಂದೆ ಬರ್ತಕ್ಕಂಥ ಅಡ್ಡಿಗಳು, ಮುಂದೆ ಬರ್ತಕ್ಕಂಥ ನಲಿವು ನೋವುಗಳನ್ನು ನನಗೆ ತಡ್ಕೊಳ್ಳೋ ಶಕ್ತಿ ಕೊಡು ಅಂತ ಕೇಳಬೇಕು. ಬಿಟ್ಟರೆ ಇಂಥದ್ದು ಬಂದಾಗ ನೀವು ಕಾಪಾಡಿಬಿಡಿ, ಇಂಥದ್ದು ಬಂದಾಗ ನೋಡ್ಕೊಳ್ಳಿ, ಪ್ರಿಕಾಷನ್ನಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಮುಂಚಿತವಾಗಿ ಇಂಜೆಕ್ಷನ್ ತರಹ ಅಂತ ಕೇಳಬಾರ್ದು. ಈ ಒಂದು ಕೋರಿಕೆ ಹೇಳೋದ್ರಿಂದ ಮುಂದಿನ ಗತಿಯಲ್ಲಿ ನಮ್ಗೆ ಆ ಕೋರಿಕೆ ಕೊಡಿ ಅಂತ ಕೈಕೆ ತರಹ ಕೇಳೋದಲ್ಲ, ಮುಂದಿನ ಸತಿ ಕೇಳ್ಕೊತೀನಿ ಬಿಡಿ ಅಂತ. ಅದು ಗುರುಗಳ ಹತ್ರ ಮಾತಾಡ್ತಕ್ಕಂಥ ಬಗೆ ಅಲ್ಲ. ಅತಿಯಾಗಿ ಯಾವುದನ್ನು ಬೇಕು ಅಂತ ಕೇಳಲು ಕೂಡಬಾರ್ದು ನಾವು. ನಿಜವಾಗಿಯೂ ಹೇಳೋದಾದರೆ ನಾವು ಉತ್ತಮ ಶಿಷ್ಯನ ಒಳ್ಳೆಯದಕ್ಕೋಸ್ಕರವಾಗಿ ಗುರು ತನ್ನ ಶಕ್ತಿಗಳನ್ನೆಲ್ಲ ವಿನಿಯೋಗ ಮಾಡ್ತಾ ಇದ್ದಾನೆ. ಅಂತಹ ಒಳ್ಳೆಯ ಶಿಷ್ಯ ನೀನಾಗಬೇಕಷ್ಟೆ. ನೀನು ಒಳ್ಳೆಯ ಶಿಷ್ಯನಾಗೋದಕ್ಕೆ ನೀನು ಪ್ರಯತ್ನ ಪಡಬೇಕು. ಬಿಟ್ಟರೆ ಒಳ್ಳೆಯ ಕೋರಿಕೆಗಳನ್ನು ಮಾತ್ರ ಕೊಡಿ ನೀವು ಅಂತ ಮಾತ್ರ ಕೇಳಬಾರ್ದು. ಅಂದರೆ ನಿನ್ನ ಹತ್ತಿರ ಒಂದು ಬತ್ತಿ ಇದೆ, ಇದ್ದೇ ಇದೆ. ಅದನ್ನು ನಾವು ಸಾಧನ ಅಂತಕ್ಕಂಥದ್ದು. ಅಂದರೆ ನನಗೆ ಶ್ರದ್ಧೆ ಅನ್ನುವ ಒಂದು ಬತ್ತಿ ಇದೆ, ಅದನ್ನು ಎಣ್ಣೆಯೊಳಗೆ ನೆನೆಸಿ ಸಿದ್ಧ ಮಾಡು, ಅದನ್ನು ಅದನ್ನು ಸಿದ್ಧ ಮಾಡು. ಅಯ್ಯೋ ನಾನು ಇಷ್ಟು ದಿನ ನಾನು ಏನು ಮಾಡಿದೆ, ನಾನು ಕಾಲ ಕಳೆದನಲ್ಲ ಅಂದ್ಬಿಟ್ಟು ಆಗಾಗ ಆಗಾಗ ಚಿಂತೆಯನ್ನು ಬಿಟ್ಟುಬಿಟ್ಟು ಈಗಲಾದರೂ ಇವತ್ತಿನಿಂದ ನೀನು ಪ್ರಾರಂಭ ಮಾಡು. ನಿನ್ನ ಹತ್ರ ಒಂದು ಪ್ರತಿಮೆ, ನಿನ್ನ ಶರೀರವೇ ಒಂದು ಪ್ರತಿಮೆಯ ಒಂದು ಪ್ರಮಿತಿಯಾಗಿದೆ, ಒಂದು ಪಾತ್ರೆಯಾಗಿದೆ, ಎಣ್ಣೆ ಪಾತ್ರೆಯಾಗಿದೆ, ಉರಿತಕ್ಕಂಥ ಪ್ರಮಿದೆಯಾಗಿದೆ. ಅದು ನಿನ್ನ ನಿನ್ನ ಸಾಧನಾ ರೂಪವಾಗಿರುವಂಥದ್ದು ಬತ್ತಿಯಾಗಿದೆ. ಅದನ್ನು ಮತ್ತು ನಿನ್ನ ಒಂದು ಶ್ರದ್ಧೆ ಅಂತಕ್ಕಂಥದ್ದು ಎಣ್ಣೆ ಆಗಿದೆ. ಅದನ್ನು ನೆನೆಸ್ಬಿಟ್ಟು ಅದರಲ್ಲಿ ಹಾಕು, ಹಿಂಗೆ ಹಿಡ್ಕೋ, ಹಚ್ಚುತ್ತಾರವರು. ಅದನ್ನು ನೀನು ಸಿದ್ಧ ಮಾಡೋಕ್ಕೆ ಪ್ರಯತ್ನ ಪಡು ಮಾಡು. ಒಂದಲ್ಲ ಒಂದಿನ ಅಂದರೆ ಒಂದರೆ ನೀನು ನಿಜಕ್ಕೂ ಸಿದ್ಧತೆಯನ್ನು ಪಕ್ವವಾದ ದಿನ ಯಾವತ್ತು ನೀನು ನೋಡ್ತಾ ಇದೆಯೋ ಆವತ್ತಿನ ಗುರು ನಿನಗೆ ನಿನ್ನ ಬತ್ತಿಯನ್ನು ಹತ್ತಿಸ್ತಾ ಇದ್ದಾನೆ. ಅಷ್ಟೇ ಆಗಲ್ಲ, ಅವನು ನಿತ್ಯವೂ ಬೆಳಗುತ್ತಾ ಇರತಕ್ಕಂಥ ದೀಪ, ಅವನು ಯಾವಾಗಲೂ ಬೆಳಗ್ತಾ ಇದ್ದಾನೆ. ನಾವು ಹೋಗಿ ಹಚ್ಚಿಸ್ಕೋತಾ ಇರ್ಬೇಕಷ್ಟೆ. ನಮಗೋಸ್ಕರ ಏನು ಅವರು ಬೆಂಕಿ ಕೆಡ್ಡಿ ಗೀರ್ಬೇಕಾಗಿಲ್ಲ, ಜ್ಞಾನ ಗೀರ್ಬೇಕಾಗೇ ಇಲ್ಲ. ಜ್ಞಾನ ಬತ್ತಿ ಉಳಿ ಉರಿತಾ ಇದೆ. ನೀನು ಸಿದ್ಧವಾಗಿ ಹೋದರೆ ಅದೇ ಹತ್ಕೊಂಡ್ಬಿಡುತ್ತದು. ಅವ್ರೇನು ಮಾಡಬೇಕಾಗಿಲ್ಲ, ನೀನು ಏನು ಮಾಡಬೇಕಾಗಿಲ್ಲ. ನೀನು ಕಲಿಬೇಕಾದ್ದು ಶ್ರದ್ಧಾ, ಭಕ್ತಿ, ಅವು ಗುರುಗಳಲ್ಲಿ ಪೂರ್ಣವಾದ ಒಂದು ವಿಶ್ವಾಸ ಮತ್ತು ನಾನು ಮಾಡಲೇಬೇಕು ಅನ್ನೋದೊಂದು ಆಸೆ ಇಷ್ಟು ಹುಟ್ಟಿದ್ರೆ ತಾನಾಗಿ ಹತ್ಕೊಂಡ್ಬಿಡುತ್ತೆ, ಚಕ್ಕಂತ ಹತ್ಕೊಡುತ್ತದು. ಹಾಗೆ ಇನ್ನು ಮುಂದೆ ಗುರುಧ್ಯಾನ ಮಾರ್ಗದಲ್ಲಿ ಆತ್ಮಾನುಸಂಧಾನವನ್ನು ಮಾಡ್ತಕ್ಕಂಥ ವಿಧಾನವನ್ನು ಶಿವನು ಉಪದೇಶ ಮಾಡ್ತಾ ಇದ್ದಾನೆ. ಇದೇ ಗುರುಪಾಸನೆಯ ಪರಮ ಲಕ್ಷ್ಯ. ಇನ್ನು ಮುಂದೆ ಬರ್ತಕ್ಕಂಥ ಮಂತ್ರಗಳು ಉಪಾಸನ ಮಾಡ್ತಕ್ಕಂಥ ಪರಮ ಲಕ್ಷ್ಯವನ್ನು, ಮಹಾಮಂತ್ರಗಳನ್ನು ಹೇಳ್ಕೊಂಡು ಹೋಗ್ತಾ ಇದ್ದಾರೆ.
ಗುರೋ ಕೃಪಾ ಪ್ರಸಾದೇನ ಬ್ರಹ್ಮಾಹಮಿತಿ ಭಾವಯೇತ್ ಅನೇನ ಮುಕ್ತಿಮಾರ್ಗೇಣ ಹ್ಯಾತ್ಮಜ್ಞಾನಂ ಪ್ರಕಾಶಯೇತ್.
ಸಾದೇನ ಬ್ರಹ್ಮಾವಮಿತಿ ಭಾವಯೇತ್ ಅನೇನ ಮುಕ್ತಿ ಮಾರ್ಗೇ.
ಗುರೋ ಕೃಪಾ ಪ್ರಸಾದೇನ ಬ್ರಹ್ಮಾಹಮಿತಿ ಭಾವಯೇತ್ ಅನೇನ ಮುಕ್ತಿಮಾರ್ಗೇಣ ಹ್ಯಾತ್ಮಜ್ಞಾನಂ ಪ್ರಕಾಶಯೇತ್.
ಗುರುವಿನ ಕೃಪೆಗಿಂದ ಪ್ರಾಪ್ತಿಯಾದ ಉಪದೇಶದ ಮೂಲಕ ನಾನೇ ಬ್ರಹ್ಮ ಎಂಬುದಾಗಿ ಭಾವನೆ ಮಾಡಬೇಕು. ಇದೇ ಮುಕ್ತಿ ಮಾರ್ಗ. ಇದರ ಮೂಲಕ ಬರಬರುತ್ತಾ ಆತ್ಮಜ್ಞಾನವು ಪ್ರಕಾಶಮಾನವಾಗ್ತಾ ಇದೆ. ಗುರುವು ತತ್ವಮಸಿ ಅಂತ ಉಪದೇಶ ಮಾಡ್ತಾ ಇದ್ದಾನೆ. ಅಂದರೆ ನೀನೇ ಪರಬ್ರಹ್ಮ ಅಂತ ಬೋಧಿಸ್ತಾ ಇದ್ದಾನೆ. ಅದನ್ನು ಕೇಳಿದಾಗ ನಮಗೆ ತಕ್ಷಣ ನಂಬಿಕೆ ಬರುವುದೇ ಇಲ್ಲ.
ನಾನು ಒಬ್ಬ ಶಿಷ್ಯ ಅಲ್ವಾ, ಒಬ್ಬ ಆರ್ಡಿನರಿ ಅವನಲ್ವಾ, ನೀನೇ ಪರಬ್ರಹ್ಮ ಅಂತ ಹೇಳಿದ ಹೇಳ್ಬಿಟ್ರಲ್ಲ ಇವರು, ಅದೆಂಗಾಗ್ತೀನಿ? ಏ ನಾನು ವೆಂಕಣ್ಣ ಅಲ್ವಾ, ನಾನು ನಾನು ಸುಶೀಲಮ್ಮ ಅಲ್ವಾ, ಏ ಸುಬ್ಬಮ್ಮ ಅಲ್ವಾ ನಾನು, ಅದೆಂಗಾಗ್ತೀನಿ ನಾನು? ಅನೇಕ ವಿಧವಾದ ಪ್ರಶ್ನೆಗಳು ನಮಗೆ ಹುಟ್ಟುತ್ತವೆ. ಉದಾಹರಣೆಗೆ, ನಾನು ವೆಂಕಣ್ಣ ಸುಬ್ಬಣ್ಣ ಅಲ್ವಾ, ನಾನು ಬ್ರಹ್ಮ ಹೆಂಗಾಗ್ತೀನಿ ನಾನು? ಭಾಳ ಚೆನ್ನಾಯ್ತಲ್ಲಪ್ಪ, ನಾನು ಬ್ರಹ್ಮಜ್ಞಾನ ಪಡಿಬೇಕು ಅಂದರೆ ನೀನೇ ಬ್ರಹ್ಮ ಅಂದ್ಬಿಡೋದೇವ್ರು, ವಾ ಇವ್ರ ಹತ್ರ ಇಲ್ಲ ಸರ್ಕು ಅಂದ್ಕೊಂಡ್ಬಿಡ್ತೀವಿ ತಕ್ಷಣ. ನೀನು ಬ್ರಹ್ಮದಿಂದ ಬಂದೆ, ಆದ ಕಾರಣ ನೀನು ಕೂಡ ಬ್ರಹ್ಮ ತಾನೇ. ಅವ್ರು ಹೇಳೋ ಅರ್ಥ ಅದೇನೆ. ಅಯ್ಯ, ಸಣ್ಣದಾಗಿ ಮುರಿದ ಒಂದು ಕಲ್ಲು ಸಕ್ಕರೆಯ ತುಂಡು ಕಣಯ್ಯ ನೀನು ಅಂದರು. ನೀನು ಸಿಹಿಯಾಗಿದ್ದೀಯಾ ಅಂತ ಅರ್ಥ, ನೀನು ಪರಬ್ರಹ್ಮನೇ ಅಂತ ಅರ್ಥ. ಅದು ನಮಗೆ ಅರ್ಥವಾಗುವುದಿಲ್ಲ. ನಮಗೆ ನಾನು ಬ್ರಹ್ಮದಿಂದ ಬಂದೆ ಅಂತ ಹೇಳೋದಕ್ಕೆ ಹೇಗೆ ಸಾಧ್ಯ? ಆದ್ದರಿಂದ ಇದು ಎರಡನೇ ಪ್ರಶ್ನೆ. ಎರಡನೇ ಕೇಳಿದಾಗ ಈ ವಿಷಯವನ್ನು ಅನೇಕ ರೀತಿಯಲ್ಲಿ ನಿರೂಪಣೆಯನ್ನು ಮಾಡಬಹುದು. ಒಂದು ವಿಧಾನ ನೋಡೋಣ. ನಮ್ಮೆಲ್ಲರಿಗೂ ಕೂಡ ವಂಶ ಪರಂಪರೆಗಳಿವೆ. ಆ ಪರಂಪರೆಗಳ ಪೈಕಿ ಯಾವ ವಂಶದಲ್ಲಾದರೂ ಸರಿಯೇ, ಹಿಂದಕ್ಕೆ ಹುಡುಕ್ತಾ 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 ಹಾಗೆ ಹೋಗಿ, ಆಗ ಆ ವಂಶಕ್ಕೆ ಮೂಲ ಪುರುಷನು ಒಬ್ಬ ಬ ಬ್ರಹ್ಮರ್ಷಿ ಅಂತ ಗೊತ್ತಾಗ್ತಾ ಇದೆ. ಆ ಬ್ರಹ್ಮರ್ಷಿಯ ಒಂದು ತಂದೆ, ಅಲ್ಲೇ ಆ ಋಷಿಯ ಸೃಷ್ಟಿಕರ್ತನಾದ ಯಾರವನು? ಬ್ರಹ್ಮ ತಾನೆ. ಅವನು ಆ ಋಷಿ ಬ್ರಹ್ಮನ ಪುತ್ರ. ಆದ್ದರಿಂದ ಆ ಸೃಷ್ಟಿಕರ್ತನು ಆ ಆ ಪರಬ್ರಹ್ಮದಿಂದ ಬಂದಿರತಕ್ಕಂಥವನು, ಅವನು ಕೂಡ ಪರಬ್ರಹ್ಮದಿಂದ ಬಂದಿದ್ದಾನೆ. ಆದ್ದರಿಂದ ನಿನ್ನ ವಂಶಕ್ಕೆ ಆ ಪರಬ್ರಹ್ಮ ವಸ್ತುವೇ ಮೂಲ ಪುರುಷ. ಜಾತಿ ಭೇದಾದಿಗಳು, ವೃತ್ತಿ ಭೇದಾದಿಗಳಿಂದ ನಾವು ದೂರ ಸರಿದು ಮುಟ್ಟಬಾರದು, ಹಿಡಿಬಾರ್ದು, ಹೆಂಗಸು ಗಂಡಸು ಅಂತ ಹೋಗಿದ್ದೀವಿ ನಾವು. ಆ ಪರಬ್ರಹ್ಮ ವಸ್ತು ಹೆಂಗಸಲ್ಲ, ಗಂಡಸಲ್ಲ, ಜಾತಿ ಇಲ್ಲ, ಮತವಿಲ್ಲ, ಜೀವಿ ಅದು. ಅದಕ್ಕೆ ಯಾವ ರೀತಿಯಾದಂಥದ್ದು ಪರಬ್ರಹ್ಮ ವಸ್ತು, ಅದಕ್ಕೆ ಎಂಥದ್ದೂ ಇಲ್ಲ. ಅಂದರೆ ನೀನು ಪರಬ್ರಹ್ಮದಿಂದ ಬಂದ ಹಾಗಲ್ಲ, ಆದ್ದರಿಂದ ನೀನು ಅವನಿಂದ ಅಲ್ಲಿಂದ ತಾನು ಬಂದಿರತಕ್ಕಂಥದ್ದಲ್ಲ. ಆದ ಕಾರಣ ನೀನು ಪರಬ್ರಹ್ಮವೇ ಆಗಿದ್ದೀಯ. ಹಾಗಾದರೆ ಈ ಪಾಪ ಪುಣ್ಯಗಳೆಲ್ಲ ಯಾರು ಮಾಡ್ತಾ ಇದ್ದಾರೆ? ನೆಕ್ಸ್ಟ್ ಪ್ರಶ್ನೆ ನಮಗೆ ಬರ್ತದೆ. ನಿನ್ನ ಆಸೆ ಮೂಡುತ್ತೆ, ಇದನ್ನು ನೀನು ಒಪ್ಪಲ್ಲ. ಆಗ ಇದು ಯಾರು ಮಾಡ್ತಿದ್ದಾರೆ? ಇದೇನು ಸ್ವಾಮಿ ವಿಚಿತ್ರ, ನನಗೇನು ಗೊತ್ತು ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತ ಅಂದ್ಬಿಟ್ಟು. ಆ ಪರಮಾತ್ಮನೇ ತಾನೇ ಈ ಬುದ್ಧಿಯನ್ನು ಹುಟ್ಟಿಸ್ತಾ ಇದ್ದಾನೆ, ನನ್ನಿಂದ ಕೂಡ ಮಾಡಿಸ್ತಾ ಇದ್ದಾನೆ. ಹಾಗೆ ಮಾಡಿಸಿ ಕೊನೆಗೆ ಇಂತಹ ನನ್ನನ್ನು ಶಿಕ್ಷೆಗೆ ಗುರಿ ಕೂಡ ಮಾಡ್ತಿದ್ದಾನೆ. ಅವನು ಮಾಡಿಸೋದಲ್ಲದೆ ಶಿಕ್ಷೆ ನೀನು ತಪ್ಪು ಮಾಡಿದ್ಯಾ ಅಂತ ಹೇಳ್ತಾನೆ. ಏನು ಅರ್ಥ ಇದು ಅಂತ ನಾವು ಕೇಳ್ಬೋದು.
ಅವನು ಹೀಗೆ ಮಾಡ್ಬೋದಾ ಅಂತ ಕೇಳ್ತೀವಿ. ಇದು ನ್ಯಾಯನ ಅಂತ ಬೇರೆ, ನ್ಯಾಯನ ಅಂತ ಬೇರೆ ಕೇಳ್ತೀವಿ. ತಪ್ಪೇ ಹೊರತು ತನ್ನ ತಪ್ಪು ನಾನು ಹೆಂಗಾಗತ್ತೆ, ಅವನು ಪರಬ್ರಹ್ಮನ್ ತಾನು ತಪ್ಪದು ನಂದಂಗೆ, ಇದು ಹೇಗೆ ಬಂತು ಅನ್ನೋದು ಒಂದು ಪ್ರಶ್ನೆ ಮನಸ್ಸಿನಲ್ಲಿ ಬರುತ್ತಿದ್ದು. ನೀನೇ ತಾನೆಲ್ಲ ಕೊಟ್ಟಿದ್ದು, ಈ ಸೃಷ್ಟಿಕರ್ತನಾಗಿರ್ತಕ್ಕಂಥವು ನೀನೇ ಥರ ಅಂತ ವಾದಿಸ್ತಾ ಇರ್ತೀವಿ ನಾವಾಗ. ಇಲ್ಲಿ ಎರಡು ಅಂಶಗಳನ್ನು ಎಚ್ಚರಿಕೆಯಿಂದ ನಾವು ಗಮನಿಸಬೇಕು. ನೀನಾಗಿಯೇ ನಿನಗೆ ಬೇಕು ಅಂತ ಬಯಸ್ತಿ, ಚೆನ್ನಾಗಿದೆ ರುಚಿಯಾಗಿದೆ ಅಂದ್ಕೊಂಡು ಈ ಕೆಲಸವನ್ನು ಮಾಡಿದ್ಯಾ, ಅಥವಾ ಪರಮಾತ್ಮ ನಿನ್ನ ಹೃದಯದಲ್ಲಿ ಸ್ಮರಣೆ ಮಾಡ್ತಾ ಇದ್ದಾನೆ, ಮಾಡಿಸ್ತಾ ಇದ್ದಾನೆ ಅಂದ್ಕೊಂಡು ಆಜ್ಞಾಬದ್ಧನಾಗಿ ಈ ಕೆಲಸವನ್ನು ಮಾಡಿದ್ಯಾ ಅನ್ನೋ ಸ್ವಲ್ಪ ಯೋಚನೆ ಮಾಡು ನೋಡೋಣ. ಆಗ ನಿನಗೆ ಗೊತ್ತಾಗ್ಬಿಡುತ್ತೆ. ನೀನು ನಿನ್ನ ಇಚ್ಛೆಯಿಂದ ಮಾಡಿದ್ದರೆ ಶಿಕ್ಷೆ ಆಗಲಿ ಅಥವಾ ಬಹುಮಾನ ಆಗಲಿ ನಿನಗೆ ತಪ್ಪಿದ್ದೆಲ್ಲ ಜ್ಞಾಪಕ ಇಟ್ಕೋ. ನೀನಾಗಿ ಏನಾರು ಮಾಡಿಬಿಟ್ಟಿದ್ದರೆ, ಯಾವತ್ತಾರೂ ಯೋಚನೆ ಮಾಡಿದಾಗ ಈ ಥರದ್ದು ಆಗಬಹುದೇನೋ, ಹೀಗೆ ಮಾಡಿದ್ರೆ ಉಂಟೇನೋ, ಹೀಗೆ ಮಾಡಿದ್ರೆ ನನಗೆ ಶಿಕ್ಷೆ ಆಗುತ್ತೇನೋ ಅಂತ ಸ್ಮರಣೆ ಬಂದಿದ್ದರೂ ಕೂಡ ಶಿಕ್ಷೆ ನಿನಗೆ ಶಿಕ್ಷೆ ಇದೆ. ಓದಿದ್ದರು, ಕೇಳಿದ್ದರು, ಯೋಚನೆ ಮಾಡಿದ್ದರು, ಹತ್ತು ವರ್ಷದ ಕೆಳಗೆ ಮಾಡಿದ್ರು, ಈಗೇನಾದರೂ ಮಾಡಿದ್ರೂ ಕೂಡ ಇಲ್ಲ ನಾನು ಮಾಡಲಿಲ್ಲ ಅಂತ ನೀನು ವಾದಿಸಿದ್ರು ಕೂಡ, ಸ್ವಪ್ನದಲ್ಲಾಗಲಿ, ನೀನು ಯಾ ಜಾಗೃತಿಯಲ್ಲಾಗಲಿ, ಜನ್ಮಾಂತರದಲ್ಲಾಗಲಿ ನೀನು ಅಂದ್ಕೊಂಡಿದೀಯ, ಅದಕ್ಕೆ ನೀನು ಮಾಡ್ತಾ ಇದೀಯ. ನೀನು ಅಂದ್ಕೊಂಡಿರ್ತಕ್ಕಂಥದ್ದು ಅಂದ್ಕೊಳ್ಳದೆ ಈ ರೀತಿಯಲ್ಲೇ ನಾವು ಹೋಗಬೇಕು. ಏನೇ ಬರಲಿ ಅದನ್ನು ನೀನು ಅನುಭವಿಸ್ಬೇಕು ಆ ಶಿಕ್ಷೆಯನ್ನು. ಅಥವಾ ನೀನು ಪರಮಾತ್ಮನ ಆಜ್ಞಾಬದ್ಧನಾಗಿ ಮಾಡದೆ ಅಂದ್ಕೊಂಡ್ರೆ ಶಿಕ್ಷೆ ಕೂಡ ಅದು ಕೂಡ ಅನುಭವಿಸ್ಬೇಕು. ಯಾಕೆಂದರೆ ಪರಮಾತ್ಮನ ಆಜ್ಞೆ ತಾನೇ, ನೀನಾಗಿ ಅಂದ್ಕೊಂಡದ್ದನ್ನು ಶಿಕ್ಷೆ ಅನುಭವಿಸ್ಬೇಕಲ್ವ ಸ್ವಾಮಿ? ನಿಜ. ನೀವಂದ್ರಲ್ಲ, ಗೊತ್ತಾಗದೇನೋ ಗೊತ್ತಿಲ್ಲದೇನೋ ಅಂದ್ಕೊಂಡೆ ಅನುಭವಿಸ್ಲೇಬೇಕು ಅಂದರೆ ಆಯಿತು ಸ್ವಾಮಿ ಅನುಭವಿಸ್ತೇನೆ, ಇನ್ನೇನು ಮಾಡೋದು? ಗೊತ್ತಾಗದೆ ಅಂದ್ಕೊಂಡೆ ಅಂತೀರಲ್ಲ, ಅಥವಾ ಅಂದ್ಕೊಂಡು ಮರ್ತೋಯ್ತು ಅಂತಿದ್ದೀರಲ್ಲ, ಅಥವಾ ಯಾವತ್ತೋ ಅಂದ್ಕೊಂಡದ್ದು ಯಾವುದೋ ಜನ್ಮದಲ್ಲಿ ಅಂದ್ಕೊಂಡದ್ದು ಮರ್ತೇ ಹೋಯ್ತು ನನಗೆ ಅನ್ಕೋತಿದ್ದೀರಲ್ಲ, ಅದನ್ನು ಸಾಬೀತು ಮಾಡಿಬಿಟ್ರಲ್ಲ ನೀವು, ಆಯಿತು ಶಿರಸಾ ವಹಿಸ್ತೀನಿ, ನಾನು ಅನುಭವಿಸ್ಕೋತೀನಿ, ಯಾಕೆಂದರೆ ನಾನಾಗಿ ಅಂದ್ಕೊಂಡಿದ್ದೀನಿ. ಆದರೆ ಆದರೆ ಇದು ಪರಮಾತ್ಮನ ಆಜ್ಞೆ ಅಂತ ನಾನು ಅನ್ಕೊಂಡ್ಬಿಟ್ಟು ಮಾಡ್ತಾ ಮಾಡಿದ್ದೀನಲ್ಲ, ಆದ್ದರಿಂದ ನಾನ್ಯಾಕೆ ಇದನ್ನು ತಪ್ಪು ಅನುಭವಿಸ್ಬೇಕು? ನಾನು ನಾನ್ಯಾಕೆ ಶಿಕ್ಷೆ ಅನುಭವಿಸ್ಬೇಕು ಈ ತಪ್ಪನ್ನ? ಅದಕ್ಕೆ ಹೆಂಗಾಗತ್ತಿದು? ಯಾಕೆ ಯಾಕಾಗಲ್ಲ? ಆಜ್ಞೆ ತಾನೇ ನೀ ಮಾಡಿದೀಯ, ಶಿಕ್ಷೆ ಕೂಡ ಅದೇ ಆಜ್ಞೆ ಅನ್ಕೋಬೇಕು ನೀನು. ಆಜ್ಞೆ ಅನ್ನೋದು ಯಾವಾಗ ನಿನ್ನ ಮನಸ್ಸಲ್ಲಿ ಬಂತು, ಒಳ್ಳೆಯದು ಕೆಟ್ಟದಲ್ಲ ಅವನ ಆಜ್ಞೆನೇ, ಮುಗಿದೋಯ್ತು.
श्रूयतां श्रूयतां श्रीगुरुगीता, श्रूयतां श्रूयतां सद्गुरुगीता।